ಹಾಗೆ ಈ ಕಡೆ ಸೂರ್ಯ ಊಟ ಮಾಡ್ತಿರ್ತಾನೆ, ಮೀನಾ ಊಟ ಬಡಿಸ್ತಾ ಇರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಲಚ್ಚಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರಲ್ವೇನೆ ಅಂತ ಹೇಳ್ತಾನೆ ಸೂರ್ಯ. ಹೌದು ರೀ, ದೊಡ್ಡವ್ರು ಏನೇ ಮಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ ಅಂತ ಹೇಳ್ತಾಳೆ ಮೀನಾ. ಹೌದಾ, ಹಂಗಾದ್ರೆ ನಾ ನೀನು ಅಷ್ಟೇ ವಯಸ್ಸಾದ ಮೇಲೆ ಸುತ್ತು ಮೊಮ್ಮಕ್ಕಳನ್ನ ಕುಳಿಸ್ಕೊಂಡು ನನ್ನ ಬಗ್ಗೆ ಬೇಜಾನ್ ಕತೆಗಳು ಹೇಳ್ಬಿಡು ಆಯಿತಾ, ನಂದು ಕಟೌಟ್ರು ಹಾಕ್ಸಿದ್ರು ಹಾಕ್ಸ್ಬಿಡ್ಬೋದು ಅವರು ಆವಾಗ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ಹ್ಞೂ ಯಾಕೆ ಹೇಳ್ರಿ, ಬಾಟ್ಲ್ದು ಕೂಡ ಕತೆಗಳು ತುಂಬ ಚೆನ್ನಾಗಿದೆ, ಅದನ್ನು ಹೇಳ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ, ಏನಮ್ಮ ಹಂಗಲ್ಲ ಅಂತ ಇದೆಯಾ, ನನ್ನಿಂದೇನು ಕತೆಗಳು ತುಂಬ ಒಳ್ಳೊಳ್ಳೆ ಕತೆಗಳಿದೆ ಗೊತ್ತಾ ಅಂತ ಹೇಳ್ತಾನೆ ಸೂರ್ಯ. ಹೌದು ಹೇಳ್ರಿ ಅಂತ ಹೇಳ್ತಿರ್ತಾಳೆ ಮೀನಾ ಕೂಡ. ಹಾಗೆ ಅಲ್ಲಿಗೆ
ಆಗ ಶಾಂತಿ ಕೂಡ ಅಲ್ಲಿಗೆ ಬರ್ತಾಳೆ. ಆಗ ಮೀನಾ ಎದ್ಕೊಂಡು, ಅತ್ತೆ ಊಟ ಮಾಡಿ ಕೊಡ್ತೀನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ ಮೀನಾ. ಆಗ ರಂಗನಾಥ್ ಕೂಡ ಅಲ್ಲಿಗೆ ಬಂದು, ಶಾಂತಿ ಬಾ ಕೂತ್ಕೊಂಡು ಊಟ ಮಾಡು, ನೀನು ಡಯಟು ಗಿಯಟು ಅಂದ್ಕೊಂಡು ಎಷ್ಟೊಂದು ಸಣ್ಣ ಆಗ್ಬಿಟ್ಟೆ, ಅದೆಲ್ಲ ಏನಕ್ಕೆ ಬೇಕು ಈ ವಯಸ್ಸಲ್ಲಿ ನಮಗೆ, ಬಾ ಮೀನಾ ಮಾಡಿರೋ ಪೂರಿನೇ ತಿನ್ನೋಣ ನೋಡು, ನಮಗೆ ಮೀನಾ ಮಾಡಿರೋ ಪೂರಿನೇ ಗಟ್ಟಿ ಆಯಿತು ಅಂತ ಹೇಳ್ತಿರ್ತಾರೆ ರಂಗನಾಥ್. ಹಾಗೆ ಈ ಕಡೆ ಶ್ರುತಿ, ಅತ್ತೆ ಈಗ ರೋಹಿಣಿ ಬಡವರು ಅಂತ ಗೊತ್ತಾಯ್ತಲ್ಲ, ಅವ್ರನ್ನ ತಲೆ ಮೇಲೆ ಇಕ್ಕೊಂಡು ಒಂದು ಕೆಲಸ ಮಾಡಿಸ್ತೀರಾ ನಡೆಸ್ಕೊತಾ ಇದ್ರಿ, ಈಗ ಏನು ಮಾಡ್ತೀರಾ ನೀವು, ಈಗ ಯಾವ ಸೊಸೆನ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತೀರಾ ಅಂತ ಕೇಳ್ತಾಳೆ ಶ್ರುತಿ. ಆಗ ಮೀನಾ ಇದ್ಕೊಂಡು, ಹೌದು ನಾನು ಹೂ ಕೊಟ್ಟವಳು ಹೂ ಕೊಟ್ಟವಳು ಅಂತ ಹೇಳಿ ನನ್ನ ಬೈತಾ ಇದ್ರಿ, ನಾನು ಹೂವಾದರೂ ಕಟ್ಕೊಂಡು ಜೀವನ ನಡೆಸ್ತಾ ಇದ್ದೀನಿ, ಆದರೆ ಅವ್ರಿಗೆ ಅದು ಕೂಡ ಏಕ್ತೆ ಇಲ್ಲ ರೋಹಿಣಿಯವ್ರಿಗೆ ಅಂತ ಹೇಳ್ತಿರ್ತಾಳೆ. ಆಗ ಅದು ಶಾಂತಿ ಕನಸು ಕಾಣ್ತಾ ಇರ್ತಾಳೆ. ಅದನ್ನು ಕೇಳಿ ಶಾಂತಿ ಕನಸಲ್ಲಿ ಜೋರಿಗೆ ನೀವು ಸಾಕು ನಿಲ್ಲಿಸ್ರಿ ಅಂತ ಹೇಳ್ತಿರ್ತಾಳೆ. ಆಗ ಏನಾಯ್ತೆ ಶಾಂತಿ, ಯಾಕೆ ಹಂಗೆ ಕಿರ್ಚ್ತಾ ಇದೀಯ ಅಂತ ರಂಗನಾಥ್ ಕೇಳಿದಾಗ, ಏನೂ ಇಲ್ಲ ರೀ ಅಂತ ಹೇಳಿದಾಗ ಸೂರ್ಯ ಎದ್ಕೊಂಡು, ಅಪ್ಪ ಅವರು ಕನ್ಸು ಕಾಣ್ತಿದ್ದಾರೆ, ಕನಸಲ್ಲಿ ಏನೋ ಕಂಡು ಹಂಗೆ ಕಿರ್ಚ್ಕೊತಿದ್ದಾರೆ, ಅವ್ರು ಹೇಳ್ತಿಲ್ಲ ಅಷ್ಟೇ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಆಗ ಅಜ್ಜಿ ಇದ್ಕೊಂಡು, ಶಾಂತಿ ಕನ್ಸು ಕಾಣ್ತಾ ಇದೀಯಾ, ಫಸ್ಟು ಊಟ ತಿನ್ನಿ, ಮೀನಾ ಇನ್ನೂ ಸ್ವಲ್ಪ ಒಂದು ಎರಡು ಪೂರಿ ಹಾಕಿ ತಿನ್ನು ಶಾಂತಿ, ಕನಸೆಲ್ಲ ಕಾಣಬೇಡ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್, ನಾನು ಊರಿಗೆ ಹೊರಡ್ತೀನಪ್ಪ, ಎಲ್ಲ ಇಲ್ಲಿ ಸರೋಯ್ತಲ್ಲ, ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಏನು ಲಚ್ಚವ್ವ ನೀನು ಇಷ್ಟು ಜಲ್ದಿ ಊರಿಗೆ ಹೋಗ್ತಾ ಇದೀಯಾ, ಇನ್ನೂ ಎರಡು ದಿನ ಇದ್ಬಿಟ್ಟು ಹೋಗ್ಕೊಡ್ದೆ ಅಂತ ಹೇಳ್ತಾನೆ. ಆಗ ಮೀನಾ ಕೂಡ, ಹೌದು ಅಜ್ಜಿ ಏನಕ್ಕೆ ಇಷ್ಟು ಜಲ್ದಿ ಹೋಗ್ತೀರಾ, ಇಲ್ಲೇ ಎರಡು ದಿನ ಸುಧಾರಿಸ್ಕೊಂಡು ಹೋಗ್ಬೋದಲ್ವಾ ಅಂತ ಹೇಳ್ತಾಳೆ. ಆಗ ಅಜ್ಜಿ ಇದ್ಕೊಂಡು, ಅಲ್ಲಿ ನಾನು ಹೊಲಗದ್ದೆ ನೋಡ್ಕೊಬೇಕಮ್ಮ, ಗೊಬ್ಬರ ಚೆಲ್ಲಿಸ್ಬೇಕು, ನಾನು ಹೋಗ್ಬೇಕು ಅಂತ ಹೇಳ್ತಾಳೆ. ಹೌದಾ, ನಾನು ಅಲ್ಲಿರೋ ಮಾಯಕ್ಕನ ಕೇಳ್ತೀನಿ, ಅವ್ರು ಚೆಲ್ಲಿಸ್ತಾರೆ ಬಿಡು ಅಂತ ಹೇಳ್ತಾನೆ ಸೂರ್ಯ. ಆಗ ಅವಳಿಗೆ ಏನೋ ಹೊಟ್ಟೆ ಉರಿ ಅಂತೆ, ಅವಳು ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ. ಹ್ಞೂ ಸರಿ ಆಯಿತು, ಎಲ್ಲ ನೀನೇ ಹೇಳ್ಬಿಡ್ತೀಯ, ಸರಿ ನಡಿ ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಊಟ ಎಲ್ಲ ಮುಗಿಸಿ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ನಾನು ಇನ್ನು ಬರ್ತೀನಿ ಅಂತ ಹೇಳ್ತಾರೆ. ಆಗ ಅಜ್ಜಿ ಇದ್ಕೊಂಡು, ನನಗೆ ಈ ಅರ್ಥ ಆಯಿತು ಈ ಮನೇಲಿ ಯಾವಾಗಲೂ ಯಾಕೆ ಜಗಳ ಆಗ್ತಿದೆ ಅಂತ, ಯಾಕೆ ಚಿಲಕ್ಕಿ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಹೇಳೋದು, ಮನೆಯಲ್ಲಿ ಒಂದು ಪುಟ್ಟ ಪುಟ್ಟ ಮಗು ಓಡಾಡ್ಕೊಂಡಿದ್ರೆ ಯಾವ ಜಗಳ ಪಗ್ಲನೂ ಬರಲ್ಲ, ಬೇಗ ಒಂದು ಎಲ್ಲರೂ ಒಂದೊಂದು ಮಗು ಮಾಡ್ಕೊಳ್ಳಿ, ಯಾರು ಫಸ್ಟ್ ಮಗು ಮಾಡ್ಕೊತೀರೋ ಅವ್ರಿಗೆ ನಾನು ಏನಾನ ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತಾಳೆ ಲಕ್ಕಿ.
ಆಗ ಸು ಮನೋಜನಿಗೆ, ಮನೋಜ, ನಿಮ್ಮಪ್ಪ ಆದಮೇಲೆ ನೀನೇ ದೊಡ್ಡ ಮಗ, ಹಾಗಾಗಿ ನೀನು ಸ್ವಲ್ಪ ಜವಾಬ್ದಾರಿಯಿಂದ ಇರು, ನಾನು ಹೇಳಿದ ವಿಷಯದ ಕಡೆ ಗಮನ ಕೊಡು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು ರೇಗಿಸ್ತಿದ್ದಾಗ, ಹ್ಞೂ ನೋಡಜ್ಜಿ, ಅವನು ತಿರ್ಗಾ ಹೆಂಗಂತಿದ್ದಾನೆ ಅಂತ ಹೇಳ್ತಾನೆ. ಆಗ ಅಜ್ಜಿ ಎದ್ಕೊಂಡು, ಎಲ್ಲ ವಿಷಯನೂ ಸೀರಿಯಸ್ ಮಾಡ್ಕೊಂಬೇಡ ಕಣೋ, ಸ್ವಲ್ಪ ಆದ್ರೂ ಯಾವ್ದು ಸೀರಿಯಸ್ಸು ಯಾವ ಸೀರಿಯಸ್ ಅಲ್ಲ ಅನ್ನೋದನ್ನ ತಿಳ್ಕೊ ಅಂತ ಹೇಳ್ತಿರ್ತಾಳೆ ಲಕ್ಕಿ. ಆಗ ರೋಹಿಣಿಗೂ ಕೂಡ, ನೋಡಮ್ಮ, ನೀನು ಈ ಮನೆ ದೊಡ್ಡ ಸೊಸೆ, ದೊಡ್ಡ ಸೊಸೆಯಾಗಿ ನಡ್ಕೋ ಅಂತ ಹೇಳ್ತಿರ್ತಾಳೆ ಅಜ್ಜಿ. ಹಾಗೆ ಈ ಕಡೆ ಶ್ರುತಿ ಹತ್ರ ಬಂದು, ನೀವಿಬ್ಬರು ಕೂಡ ಕಿತ್ಲಾಡಿದ್ರು ಕೂಡ ಜಲ್ದಿ ಒಂದಾಗಿ ಪ್ರೀತಿಯಿಂದ ಇರ್ತೀರ, ನೀವು ಹೀಗೆ ಇರಿ ಯಾವಾಗಲೂ ಅಂತ ಹೇಳಿ ಶ್ರುತಿ ರವಿಗೆ ಇಬ್ಬರಿಗೂ ಆಶೀರ್ವಾದ ಮಾಡ್ತಾರೆ. ಹಾಗೆ ಈ ಕಡೆ ಮೀನಾ ಹತ್ರ ಬಂದು, ಮೀನಾ, ನೀನು ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊತೀಯ ಅಂತ ನಂಗೆ ಗೊತ್ತಮ್ಮ, ನನ್ಗೆ ನಿನಗೇನು ಹೇಳೋದೇ ಬೇಕಾಗಿಲ್ಲ, ನೀನು ನಮ್ಮ ಮನೆಯವ್ರನ್ನೆಲ್ಲ ನೀನು ತಾಯಿ ಥರ ನೋಡಿ ಸಾಕು ಸಾಕ್ತಾ ಇದ್ದೀಯಾ ಅಂತ ಹೇಳ್ತಿರ್ತಾಳೆ ಲಕ್ಕಿ. ಸರಿ ಆಯಿತು, ಎಲ್ಲರೂ ನಾನು ಹೇಳಿದ ವಿಷಯದ ಕಡೆ ಗಮನ ಕೊಡಿ, ಏ ಶಾಂತಿ ನೀನು ಕೂಡ ಅಂತ ಹೇಳಿದಾಗ, ಅತ್ತೆ ಈ ವಯಸ್ಸಲ್ಲ ನಾನಾ ಅಂದಾಗ, ಏಯ್ ನಾನು ಅದೆಲ್ಲ ಹೇಳಿದ್ದು, ನೀನು ಈ ವಯಸ್ಸಲ್ಲಿ ಅದೇ ಎಲ್ಲ ಏನಕ್ಕೆ, ನೀನು ಹೇಳಿದ್ದು ಮೊಮ್ಮಕ್ಕಳು ಬರೋದ್ರ ಕಡೆ ಗಮನ ಕೊಡೆ ಅಂತ ಹೇಳಿದ್ದು ಅಂತ ಹೇಳ್ತಿರ್ತಾಳೆ ಲಕ್ಕಿ. ಆಗ ರಂಗನಾಥ್ ಕೂಡ ನಗ್ತಾ ಇರ್ತಾನೆ. ಆಗ ಸೂರ್ಯ ಎದ್ಕೊಂಡು, ನಮ್ಮ ಅಪ್ಪನಿಗೆ ತುಂಬಾ ಆಶ್ಚರ್ಯ ಆಗೋಯ್ತು ಅಂತ ಹೇಳಿದಾಗ, ಹೇ ಸೂರ್ಯ ಸುಮ್ಮನೆ ಇರು ಅಂತ ಹೇಳ್ತಿರ್ತಾನೆ ರಂಗನಾಥ್ ಕೂಡ. ಹಾಗೆ ಈ ಕಡೆ ಆಗ ಲಚ್ಚಿ ಇದ್ಕೊಂಡು ರಂಗನಾಥ್ಗೆ, ತುಂಬ ಚಿಂತೆ ಮಾಡಬೇಡ, ಆರಾಮಾಗಿರು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿರ್ತಾಳೆ. ಸರಿ ಆಯಿತು, ನಾನಿನ್ನು ಹೋಗಿ ಬರ್ತೀನಿ ಅಂತ ಹೇಳಿ ಮನೆಗಿರೋರ್ಗೆಲ್ಲರಿಗೂ ಹೋಗಿ ಬರ್ತೀನಿ ಅಂತ ಹೇಳಿ ಲಚ್ಚಿ ಹೋಗ್ತಾ ಇರ್ತಾರೆ. ಆಗ ಸೂರ್ಯ, ಇರು ಲಕ್ಕಿ, ನಾನು ನಿನ್ನ ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಸೂರ್ಯ ನಿನಗೂ ಕೆಲಸ ಇರುತ್ತೆ, ನನ್ನ ಬಸ್ ಹತ್ಸಪ್ಪ ಸಾಕು, ಸರಿ ಆಯಿತು ಎಲ್ಲರಿಗೂ ಬಾಯ್ ಅಂತ ಹೇಳ್ತಾರೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.